ಹರೇ ಶ್ರೀನಿವಾಸ. ರಾಮಾಮೃತ ವಿಠಲದಾಸರ ಶ್ರೀನಿವಾಸ ಕಲ್ಯಾಣ ರಚನೆ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ, ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಕೇಳಿ ಕೇಳಿ ಭಕ್ತರೇ ನೀವು ಕೇಳಿ, ಕೇಳಿ ಕೇಳಿ ಭಕ್ತರೇ ನೀವು ಕೇಳಿ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಬಂದದ್ದೇ ಬಂದು ಮುನಿ ಪ್ರಹಾರ ಮಾಡಿದ, ಮುನಿ ಪ್ರಹಾರ ಮಾಡಿದ. ಪಾದವನ್ನು ತೊಳೆದ ಹರಿ ಸತ್ಕಾರ ಮಾಡಿದ. ಸರ್ವೋತ್ತಮ ಎಂದು ಕರೆಸಿಕೊಂಡ, ಸರ್ವೋತ್ತಮ ಎಂದು ಕರೆಸಿಕೊಂಡ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಕೋಪಿತಳಾದಳು ವಕ್ಷಸ್ಥಳವಾಸಿ, ವಕ್ಷಸ್ಥಳವಾಸಿ. ಶ್ರೀಪತಿ ಬಿಟ್ಟಳು ವೈಕುಂಠ ಬಿಟ್ಟಳು, ಕರವೀರಪುರದಲ್ಲಿ ಬಂದು ನಿಂತಳು, ಕರವೀರಪುರದಲ್ಲಿ ಬಂದು ನಿಂತಳು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ರಮಾವಿನಾ ನಾ ಇರಲಾರೆ ಅಂದ, ಇರಲಾರೆ ಅಂದ. ರಮಾರಮಣ ತಾ ಮಹಾನಟ ಎಂದು ವೈಕುಂಠ ಬಿಟ್ಟು ಭೂವೈಕುಂಠ ಬಂದ, ವೈಕುಂಠ ಬಿಟ್ಟು ಭೂವೈಕುಂಠ ಬಂದ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಕೆಳಗೆ ಇಳಿದು ಬಂದ ಸಪ್ತಗಿರಿ ವಾಸಿಯಾದ, ಸಪ್ತಗಿರಿ ವಾಸಿಯಾದ. ಹುತ್ತಿನಲ್ಲಿ ಸೇರಿಕೊಂಡ ಅಯೋಧ್ಯ ದ್ವಾರಕ ಅಂದ. ಪಾಪನಾಶಕ್ಕೆ ನಿಂತ ಸ್ವಾಮಿ ವೆಂಕಟೇಶ, ಪಾಪನಾಶಕ್ಕೆ ನಿಂತ ಸ್ವಾಮಿ ವೆಂಕಟೇಶ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ರಮಾದೇವಿ ಬಹಳ ಚಿಂತಿತಳಾದಳು, ಚಿಂತಿತಳಾದಳು. ಬ್ರಹ್ಮಗೆ ಗೋ ಮಾಡಿ ರುದ್ರಗೆ ಕರು ಮಾಡಿ, ರಾಜನ ಮಡದಿಗೆ ಗೋ ಮಾರಿದಳು, ರಾಜನ ಮಡದಿಗೆ ಗೋ ಮಾರಿದಳು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ.
ಗೋ ಬಂದು ಹುತ್ತ ಮೇಲೆ ಅಭಿಷೇಕ ಮಾಡಿತು, ಅಭಿಷೇಕ ಮಾಡಿತು. ಒಳಗಡೆ ಇರುವ ಹರಿ ತೃಪ್ತನಾದ. ನಿತ್ಯ ಈ ಸೇವಾ ನಡೀತಾ ಇತ್ತು, ನಿತ್ಯ ಈ ಸೇವಾ ನಡೀತಾ ಇತ್ತು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಕೋಪಿತ ರಾಣಿ ಗೋಪಾಲಗೆ ಶಿಕ್ಷಿಸಿದಳು, ಗೋಪಾಲಗೆ ಶಿಕ್ಷಿಸಿದಳು. ಸಿಟ್ಟಿನಿಂದ ಗೋಪಾಲ ಪ್ರಹಾರಕ್ಕೆ ಬಂದ. ಸ್ವಯಂ ಸ್ವಾಮಿ ಆ ಪ್ರಹಾರ ಸ್ವೀಕರಿಸಿದ, ಸ್ವಯಂ ಸ್ವಾಮಿ ಆ ಪ್ರಹಾರ ಸ್ವೀಕರಿಸಿದ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಭಯಭೀತ ಗೋಪಾಲ ಮೃತನಾಗಿ ಬಿದ್ದ, ಮೃತನಾಗಿ ಬಿದ್ದ. ಗಾಯಗೊಂಡ ಹರಿರಾಜನಿಗೆ ಶಾಪ ಇತ್ತ. ಕಿರೀಟ ಧರಿಸಿದಾಗ ಸುಖ ಪಡುವಾನಿ, ಕಿರೀಟ ಧರಿಸಿದಾಗ ಸುಖ ಪಡುವಾನಿ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಹುತ್ತನಿಂದ ವನಕ್ಕೆ ಔಷಧಕ್ಕೆ ಹೊರಟ, ಔಷಧಕ್ಕೆ ಹೊರಟ. ಕ್ಷೇತ್ರಪತಿ ಪ್ರತಿರೂಪ ವರದೇವಗೆ ಕಂಡ. ಕ್ಷೇತ್ರ ಸ್ಥಳ ಬಾಡಿಗೆ ಒಪ್ಪಿಗೆ ಆಯಿತು, ಕ್ಷೇತ್ರ ಸ್ಥಳ ಬಾಡಿಗೆ ಒಪ್ಪಿಗೆ ಆಯಿತು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಬಕುಳಾದೇವಿ ಸೇವೆಗೆ ಸಿದ್ಧಳಾದಳು, ಸೇವೆಗೆ ಸಿದ್ಧಳಾದಳು. ರುಚಿ ರುಚಿ ಅನ್ನ ರಸಭರಿತ ಹಣ್ಣು ಸಮರ್ಪಿಸಿ ಹರಿಗೆ ಪ್ರೀತಿ ಪಾತ್ರಳಾದಳು, ಸಮರ್ಪಿಸಿ ಹರಿಗೆ ಪ್ರೀತಿ ಪಾತ್ರಳಾದಳು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಶ್ರೀನಿವಾಸ ಒಮ್ಮೆ ಅಲಂಕೃತನಾಗಿ, ಅಲಂಕೃತನಾಗಿ ಬೇಟೆಗೆ ಹೊರಟ. ಆನೆ ಹಿಂದೆ ಓಡಿದ. ಆನೆ ಶರಣು ಬಂತು ನಮಸ್ಕರಿಸಿತು, ಆನೆ ಶರಣು ಬಂತು ನಮಸ್ಕರಿಸಿತು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ.
ಈ ದೃಶ್ಯ ನೋಡಿ ಪದ್ಮಾವತಿ ಚಕಿತಳಾದಳು, ಪದ್ಮಾವತಿ ಚಕಿತಳಾದಳು. ಸುಂದರ ಹರಿಯ ರೂಪವು ಕಂಡು ತನ್ನನ್ನೇ ಮರೆತು ಮನ ಕೊಟ್ಟಳು, ತನ್ನನ್ನೇ ಮರೆತು ಮನ ಕೊಟ್ಟಳು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಮಹಲಕ್ಕೆ ಬಂದಳು, ಕಾಮಜ್ವರ ಪೀಡಿತಳಾದಳು, ಕಾಮಜ್ವರ ಪೀಡಿತಳಾದಳು. ಆಹಾರವನ್ನು ಬಿಟ್ಟಳು, ಜಲ ತ್ಯಜಿಸಿದಳು. ಸದಾ ಒಂದೇ ಧ್ಯಾನ ಶ್ರೀನಿವಾಸ ವೆಂಕಟೇಶ, ಸದಾ ಒಂದೇ ಧ್ಯಾನ ಶ್ರೀನಿವಾಸ ವೆಂಕಟೇಶ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಓಡೋಡಿ ಬಂದ ಅಮ್ಮನ ಮುಂದೆ ಹೇಳಿದ, ಅಮ್ಮನ ಮುಂದೆ ಹೇಳಿದ. ಪದ್ಮಾವತಿ ಜೊತೆಗೆ ಸ್ವಯಂವರ ಮಾಡಿಸು. ಆಪ್ತ ಕಾಮನ ಏನು ಅದ್ಭುತ ನಟನೆ, ಆಪ್ತ ಕಾಮನ ಏನು ಅದ್ಭುತ ನಟನೆ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಬಕುಳಾದೇವಿ ತಾ ಆಶ್ಚರ್ಯಪಟ್ಟಳು, ಆಶ್ಚರ್ಯಪಟ್ಟಳು. ಕೃಷ್ಣ ನಿನ್ನ ಮಾಯೇನ ತಿಳಿಯಲಾರೆ. ಮೋದದಿ ಆಕಾಶರಾಜ ಪಟ್ಟಣ ಹೊರಟಳು, ಮೋದದಿ ಆಕಾಶರಾಜ ಪಟ್ಟಣ ಹೊರಟಳು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ತನ್ನ ಕಾರ್ಯ ತಾ ಮಾಡಬೇಕು ಎಂದು, ಮಾಡಬೇಕು ಎಂದು ಕೊರವಂಜಿಯಾಗಿ ಧರಣಿದೇವಿ ಒಪ್ಪಿಸಿದ. ರಾಜ ರಾಣಿಯಿಂದ ವಚನ ಪಡೆದ, ರಾಜ ರಾಣಿಯಿಂದ ವಚನ ಪಡೆದ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಸಖಿ ಸಂಗ ಬಕುಳ ಮಹಲಕ್ಕೆ ಬಂದಳು, ಮಹಲಕ್ಕೆ ಬಂದಳು. ಕನ್ಯಾಪೇಕ್ಷ ತಿಳಿಸಿ ವರ ಮಹಿಮೆ ಹೇಳಿದಳು. ತತ್ತಕ್ಷಣ ಒಪ್ಪಿದರು ರಾಜರಾಣಿ, ತತ್ತಕ್ಷಣ ಒಪ್ಪಿದರು ರಾಜರಾಣಿ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ.
ರಾಜ ಬೃಹಸ್ಪತ್ಯಾಚಾರ್ಯರಿಗೆ ಕಳಿಸಿದ, ಬೃಹಸ್ಪತ್ಯಾಚಾರ್ಯರಿಗೆ ಕರೆಸಿದ. ಆಕಾಶರಾಜ ಆದರದಿ ಶುಕಾಚಾರ್ಯ ಕರೆಸಿದ. ಜ್ಞಾನಿ ಮಾರ್ಗದರ್ಶನದಿ ರಾಜಪತ್ರ ಬರೆದ, ಜ್ಞಾನಿ ಮಾರ್ಗದರ್ಶನದಿ ರಾಜಪತ್ರ ಬರೆದ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಪತ್ರ ಸಮೇತ ಶುಕ ಕುಣಿತ ಬಂದ, ಕುಣಿತ ಬಂದ. ಪತ್ರವನ್ನು ನಮಿಸಿ ತಲೆ ಮೇಲೆ ಧರಿಸಿ ಶ್ರೀನಿವಾಸ ತಾಮೋದರಿ ಓದಿದ, ಶ್ರೀನಿವಾಸ ತಾಮೋದರಿ ಓದಿದ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಬಕುಳಾದೇವಿ ಮುಂದೆ ಅಮ್ಮ ವಿವಾಹ ಬೇಡ ಅಂದ, ಅಮ್ಮ ವಿವಾಹ ಬೇಡ ಅಂದ. ನಮ್ಮ ಬಳಗ ನೀನು ನಾನು ಅವರದು ಸಮಸ್ತ ಪ್ರಜಾ. ಕರಿ ನಿನ್ನ ಸಕಲ ಭಕ್ತ ದಾಸರಿಗೆ ಅಂದಳು, ಕರಿ ನಿನ್ನ ಸಕಲ ಭಕ್ತ ದಾಸರಿಗೆ ಅಂದಳು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಗರುಡನಿಗೆ ಕಳಿಸಿದ ಸತ್ಯಲೋಕಕ್ಕೆ, ಸತ್ಯಲೋಕಕ್ಕೆ. ಚತುರ್ಮುಖ ಹೊರಟ ಪರಿವಾರ ಸಹಿತ. ಭೂವೈಕುಂಠದಿ ಪುತ್ರನಿಂದ ಪಿತಾ ವಿವಾಹ, ಭೂವೈಕುಂಠದಿ ಪುತ್ರನಿಂದ ಪಿತಾ ವಿವಾಹ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಕೈಲಾಸದಿಂದ ಶಿವ ಪಾರ್ವತಿ ಬಂದರು, ಶಿವ ಪಾರ್ವತಿ ಬಂದರು. ಋಷಿ ಮುನಿ ಬಂದರು, ದೇವತೆ ಬಂದರು. 33 ಕೋಟಿ ದೇವ ಭೂಲೋಕ ಬಂದರು, 33 ಕೋಟಿ ದೇವ ಭೂಲೋಕ ಬಂದರು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ವಶಿಷ್ಠರಿಗೆ ಪುರೋಹಿತ ಮಾಡಿ, ಪುರೋಹಿತ ಮಾಡಿ. ಸಮಸ್ತ ದೇವಗಣಗೆ ಯೋಗ್ಯ ಕಾರ್ಯ ಹಂಚಿ. ಸ್ವಾಮಿ ಸಿದ್ಧನಾದ ಮಂಗಲ ಸ್ನಾನಕ್ಕೆ, ಸ್ವಾಮಿ ಸಿದ್ಧನಾದ ಮಂಗಲ ಸ್ನಾನಕ್ಕೆ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ.
ಸೂರ್ಯಗೆ ಕಳಿಸಿದ ಕರವೀರಪುರಕ್ಕೆ, ಕರವೀರಪುರಕ್ಕೆ. ರಮೇಶನ ಮಾಯೆ ರಮನಟನ ತಿಳಿದು ಓಡೋಡಿ ಬಂದಳು ಸ್ವಾಮಿ ಪಾದಕ್ಕೆ, ಓಡೋಡಿ ಬಂದಳು ಸ್ವಾಮಿ ಪಾದಕ್ಕೆ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ರಾಮಾವತಾರದ ವಚನ ಪೂರ್ತಿಗೆ, ವಚನ ಪೂರ್ತಿಗೆ. ಅದೇ ವೇದವತಿ ಪದ್ಮಾವತಿ ಎಂದು ವಿವಾಹಕ್ಕೆ ರಮ ಪ್ರಾರ್ಥಿಸಿದಳು, ವಿವಾಹಕ್ಕೆ ರಮ ಪ್ರಾರ್ಥಿಸಿದಳು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಸುವರ್ಣ ಪಾತ್ರದಿ ತೈಲ ಮಾರ್ಜನ ಮಾಡಿಸಿ, ತೈಲ ಮಾರ್ಜನ ಮಾಡಿಸಿ. ಸ್ವಯಂ ರಮಾದೇವಿ ಸ್ನಾನ ಅಲಂಕರಿಸಿ ಶ್ರೀನಿವಾಸನ ಪ್ರೀತಿ ಪಾತ್ರಳಾದಳು, ಶ್ರೀನಿವಾಸನ ಪ್ರೀತಿ ಪಾತ್ರಳಾದಳು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಕುಲದೇವತಾ ಶಮಿ ಪೂಜಾ ಮಾಡಿದ, ಪೂಜಾ ಮಾಡಿದ. ಕುಬೇರಗೆ ಕರೆದು ಸಾಲ ತೆಗೆದುಕೊಂಡು ಯಜ್ಞೇಶ್ವರನಿಂದ ಭೋಜನ ಸಿದ್ಧ ಮಾಡಿದ, ಯಜ್ಞೇಶ್ವರನಿಂದ ಭೋಜನ ಸಿದ್ಧ ಮಾಡಿದ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಅಹೋಬಲ ನರಹರಿಗೆ ನೈವೇದ್ಯ ಮಾಡಿದ, ನೈವೇದ್ಯ ಮಾಡಿದ. ಪಾಂಡುತೀರ್ಥದಿಂದ ಶ್ರೀಶೈಲವರೆಗೆ ಭೋಜನ ನೋಡಿ ಎಲ್ಲರೂ ಆಶ್ಚರ್ಯಪಟ್ಟರು, ನೋಡಿ ಎಲ್ಲರೂ ಆಶ್ಚರ್ಯಪಟ್ಟರು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಅಷ್ಟಮಿ ಹರಿ ಪರಿವಾರ ಸಹಿತ ಹೊರಟ, ಪರಿವಾರ ಸಹಿತ ಹೊರಟ. ಶುಕಾಶ್ರಮದಲ್ಲಿ ಊಟವ ಮಾಡಿ ಸರ್ವರಿಗೂ ತಾ ತೃಪ್ತಿ ಪಡಿಸಿದ, ಸರ್ವರಿಗೂ ತಾ ತೃಪ್ತಿ ಪಡಿಸಿದ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ.
ನವಮಿ ಸ್ವಾಮಿ ಆಕಾಶ ರಾಜ ಪಟ್ಟಣ ಬಂದ, ಆಕಾಶ ರಾಜ ಪಟ್ಟಣ ಬಂದ. ರಾಜರಾಣಿ ಆನಂದದಿ ಸ್ವಾಗತಿಸಿದರು. ಹೊರಟು ಹೋಯಿತು ಪದ್ಮಾವತಿ ಕಾಮಜ್ವರ, ಹೊರಟು ಹೋಯಿತು ಪದ್ಮಾವತಿ ಕಾಮಜ್ವರ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ವೈಶಾಖ ಶುದ್ಧ ದಶಮಿ ವಿವಾಹ ಮಂಗಲೋತ್ಸವ, ವಿವಾಹ ಮಂಗಲೋತ್ಸವ. ಗೋಧೂಳ ಮುಹೂರ್ತ ರಾಜ ಭೋಜನ ಮಾಡಿಸಿದ. ಸರ್ವರು ಸಿದ್ಧರಾದರು ಕಲ್ಯಾಣೋತ್ಸವಕ್ಕೆ, ಸರ್ವರು ಸಿದ್ಧರಾದರು ಕಲ್ಯಾಣೋತ್ಸವಕ್ಕೆ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಆನೆ ಮೇಲೆ ಕುಳಿತ ಸರ್ವೋತ್ತಮ ಸ್ವಾಮಿ, ಸರ್ವೋತ್ತಮ ಸ್ವಾಮಿ. ವಿಶ್ವಕರ್ಮ ನಿರ್ಮಿತ ದಿವ್ಯ ಮಂಟಪಕ್ಕೆ ಬಂದ. ರತ್ನ ಸಿಂಹಾಸನದಿ ಕುಳಿತ ಶ್ರೀನಿವಾಸ, ರತ್ನ ಸಿಂಹಾಸನದಿ ಕುಳಿತ ಶ್ರೀನಿವಾಸ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಆಕಾಶ ರಾಜ ಕನ್ಯಾದಾನ ಮಾಡಿದ, ಕನ್ಯಾದಾನ ಮಾಡಿದ. ಕೋಟಿ ಕೋಟಿ ದ್ರವ್ಯರಾಶಿ ಶತಭಾರ ಕಿರೀಟ ಶ್ರೀನಿವಾಸನ ಪಾದಕ್ಕೆ ಇಟ್ಟ, ಶ್ರೀನಿವಾಸನ ಪಾದಕ್ಕೆ ಇಟ್ಟ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಅತ್ರಿ ಗೋತ್ರೋತ್ಪನ್ನ ಕಮಲಾಕ್ಷಿ ಪದ್ಮಾವತಿ, ಕಮಲಾಕ್ಷಿ ಪದ್ಮಾವತಿ. ವಶಿಷ್ಠ ಗೋತ್ರದ ಶ್ರೀನಿವಾಸ ಪರಿಗ್ರಹಿಸಿದ. ಋಷಿ ಮುನಿ ವೇದ ಮಂತ್ರಾಕ್ಷತಿ ಸುರಿಸಿದರು, ಋಷಿ ಮುನಿ ವೇದ ಮಂತ್ರಾಕ್ಷತಿ ಸುರಿಸಿದರು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಪದ್ಮಾವತಿಗೆ ಮಾಂಗಲ್ಯಸೂತ್ರ ಕಟ್ಟಿ, ಮಾಂಗಲ್ಯಸೂತ್ರ ಕಟ್ಟಿ. ಬ್ರಹ್ಮಾಂಡಗೆ ಸ್ವಾಮಿನಿ ಯಜಮಾನಿ ಮಾಡಿ. 14 ಲೋಕದ ಆಧಿಪತ್ಯ ಕೊಟ್ಟ, 14 ಲೋಕದ ಆಧಿಪತ್ಯ ಕೊಟ್ಟ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ.
ಕಂಕಣ ಬಂಧನ ಲಾಜ ಹೋಮ ಆಯಿತು, ಲಾಜ ಹೋಮ ಆಯಿತು. ರಾಜ ಭೂಸುರರಿಗೆ ಕೋಟಿ ಗೋದಾನ ಮಾಡಿದ. ಎಂಥ ಭಾಗ್ಯವಂತರು ಧರಣಿ ದೇವಿ ಆಕಾಶರಾಜ, ಎಂಥ ಭಾಗ್ಯವಂತರು ಧರಣಿ ದೇವಿ ಆಕಾಶರಾಜ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ವಧುವರರಿಗೆ ರತ್ನಪೀಠ ಮೇಲೆ ಕುಳಿಸಿ, ರತ್ನಪೀಠ ಮೇಲೆ ಕುಳಿಸಿ, ಭಕ್ಷ್ಯ ಭೋಜ ಸಹಿತ ಸುಗ್ರಾಸ ಭೋಜನ ಮಾಡಿಸಿ, ಲಕ್ಷ್ಮೀನಾರಾಯಣನ ಪ್ರೀತಿ ಪಾತ್ರರಾದರು, ಲಕ್ಷ್ಮೀನಾರಾಯಣನ ಪ್ರೀತಿ ಪಾತ್ರರಾದರು. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಪದ್ಮಾವತಿ ವೆಂಕಟೇಶ ಕಲ್ಯಾಣೋತ್ಸವ, ಪದ್ಮಾವತಿ ವೆಂಕಟೇಶ ಕಲ್ಯಾಣೋತ್ಸವ. ಭಕ್ತಿಯಿಂದ ಪಾಡುವವರಿಗೆ, ಶ್ರದ್ಧೆಯಿಂದ ಕೇಳುವವರಿಗೆ ರಾಮಾಮೃತ ವಿಠಲ ಪ್ರಸಾದ ಸಾಧ್ಯ, ರಾಮಾಮೃತ ವಿಠಲ ಪ್ರಸಾದ ಸಾಧ್ಯ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಕೇಳಿ ಕೇಳಿ ಭಕ್ತರೇ ನೀವು ಕೇಳಿ, ಕೇಳಿ ಕೇಳಿ ಭಕ್ತರೇ ನೀವು ಕೇಳಿ. ಆಹಾ ಏನ ಹೇಳಲಿ ಶ್ರೀನಿವಾಸನ ಕಥೆ. ಆಹಾ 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 ಏನ ಹೇಳಲಿ ಶ್ರೀನಿವಾಸನ ಕಥೆ. ಕೇಳಿ ಕೇಳಿ ಭಕ್ತರೇ ನೀವು ಕೇಳಿ, ಕೇಳಿ ಕೇಳಿ ಭಕ್ತರೇ ನೀವು ಕೇಳಿ, ನೀವು ಕೇಳಿ. ಶ್ರೀಕೃಷ್ಣಾರ್ಪಣಮಸ್ತು.